ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಮಾನಿಕವಾಡಿ ಗ್ರಾಮದ ಅಂಗವಿಕಲ ವೃದ್ಧ ದಂಪತಿಗಳು ಸರಿಯಾಗಿ ಕಣ್ಣು ಕಾಣದೆ ಜೋರಾಗಿ ಮಳೆ ಬಂದರೆ ಹಾರಿ ಹೋಗುವ ತಗಡಿನ ಮನೆಯಲ್ಲಿ ಜೀವನ ಸಾಗಿಸುತ್ತಿದ್ದು, ಇದ್ದೊಬ್ಬ ಮಗನನ್ನು ಕಳೆದುಕೊಂಡು ಬೀದಿ ಪಾಲಾಗಿರುವ ಕುಟುಂಬಕ್ಕೆ ಬೇಕಾಗಿದೆ ನೆರವಿನ ಹಸ್ತ. ಮಾನಿಕವಾಡಿ ಗ್ರಾಮದ ಮಲ್ಹಾರಿ ಮಯೇಕರ ಎಂಬ 75 ವರ್ಷದ ಅಂಗವಿಕಲ ದಂಪತಿಗೆ ವೆಂಕಪ್ಪ ಎಂಬ 15 ವರ್ಷದ ಮಗ ಇದ್ದು, ಆತ ಕುಟುಂಬದ ನಿರ್ವಹಣೆಗಾಗಿ ಖಾನಾಪುರ ಸಮೀಪದ ರುಮೇವಾಡ್ ಕ್ರಾಸ್ನಲ್ಲಿರುವ ವಿರಾಜ್ ಎಂಬ ಹೋಟೆಲಿನಲ್ಲಿ ರೂಮ್ ಬಾಯ್ ಆಗಿ ಕೆಲಸ ಮಾಡಿ ಕುಟುಂಬದ ನಿರ್ವಹಣೆ ಮಾಡುತ್ತಿದ್ದ. ಆದರೆ ಕಳೆದ ಆಗಸ್ಟ್ 27ನೇ ತಾರೀಕಿನಂದು ಹೋಟೆಲ್ ಮಾಲೀಕರಾದ Nagraj Gundu Bedare ಹಾಗೂ Vijay Gundu Bedare ಸರ ಕಳ್ಳತನದ ಸುಳ್ಳು ಆರೋಪ ಹೊರಿಸಿ ವೆಂಕಪ್ಪನನ್ನು ಕೊಠಡಿಯಲ್ಲಿ ಕೂಡಿ ಹಾಕಿ ಮನಸ್ಸು ಇಚ್ಛೆ ಥಳಿಸಿದ್ರು. ಅಲ್ಲದೆ ಈ ವಿಷಯವನ್ನು ಯಾರಿಗಾದರೂ ತಿಳಿಸಿದ್ರೆ ಕೊಲ್ಲುವ ಬೆದರಿಕೆ ಕೂಡ ಒಡ್ಡಿದ್ದರು. ಅವರ ಬೆದರಿಕೆಗೆ ಹೆದರಿದ ವೃದ್ಧ ದಂಪತಿಗಳು ಮಗನನ್ನು ಆಸ್ಪತ್ರೆಗೆ ಸೇರಿಸಲು ಹೆದರಿ ಮನೆಯಲ್ಲಿ ಇಟ್ಟುಕೊಂಡಿದ್ದರು. ಆದರೆ ಸೆಪ್ಟೆಂಬರ್ 4ನೇ ತಾರೀಕಿನಂದು ವೆಂಕಪ್ಪ ನೋವು ತಾಳಲಾರದೆ ಒದ್ದಾಡುವುದನ್ನು ನೋಡಿ ವೃದ್ಧ ದಂಪತಿಗಳು ಊರಿನ ಜನರ ಸಹಾಯದಿಂದ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ರು. ಚಿಕಿತ್ಸೆ ಫಲಿಸದೆ ವೆಂಕಪ್ಪ ಸೆಪ್ಟೆಂಬರ್ 4ನೇ ತಾರೀಕಿನಂದು ರಾತ್ರಿ 1:20ರ ಸುಮಾರಿಗೆ ತೀರಿಕೊಂಡಿದ್ದು, ಕುಟುಂಬದ ನಿರ್ವಹಣೆ ಮಾಡುತ್ತಿದ್ದ ಮಗನನ್ನು ಕಳೆದುಕೊಂಡ ದಂಪತಿಗಳ ನೋವು ಹೇಳತೀರದಾಗಿದೆ.
ಮತ್ತು ರೀ, ನಮ್ಮ ಊರಂದು ನಮ್ಮ ಮಲ್ಲಾರಿ ಮೇಕರ್ ಅವನ ಹುಡುಗರಿಗೆ ನ್ಯಾಯ ಸಿಕ್ಕಿಲ್ಲ. ಇನ್ನು ನ್ಯಾಯ ಸಿಕ್ಕಿಲ್ಲ. 4 ದಿನ ಆಗಿತ್ತು ಮೂರ್ತಿ ಹಾಕಿ ಅವನು ಹುಡುಗರಿಂದ. ಪ್ಲೀಸ್, ಎಲ್ಲ ಗೌರ್ಮೆಂಟ್ಗೆ, ಪತ್ರಕಾರರಿಗೆ ಸಹ ಎಲ್ಲರಿಗೆ ನಮಸ್ಕಾರ ಮಾಡ್ತೀವಿ. ಅವ್ನು ನ್ಯಾಯ ಕೊಡಿಸ್ಬೇಕ್ರಿ. ನಮ್ಮ ಊರೆಲ್ಲ ಎಲ್ಲರೂ ಮೂರು ಮಂದಿ ಆಳತ್ತಾರೆ ನಿಮ್ಮ ಮಟ್ಟ. ಅವ್ನ ಪರಿಸ್ಥಿತಿ ಇಲ್ಲ, ಅವನ್ನ ದುಡಿಯಾಕ ಯಾರಿಲ್ಲ. ಒಂದು ಹುಡುಗ ಇದ್ದಿದ್ದು ಅದನ್ನು ಸಹಿತ. ಸ್ವಲ್ಪ ಎಲ್ಲರೂ ನಮಸ್ಕಾರ ಮಾಡ್ಕೆ ಅವನ ಪರಿಸ್ಥಿತಿ ನೋಡ್ಕೆ ನ್ಯಾಯ ಕೊಡ್ರಿ.
ಮಲ್ಹಾರ ಮಯೇಕರ ಹಾಗೂ ಅವರ ಪತ್ನಿ ಹುಟ್ಟು ಅಂಗವಿಕಲರಾಗಿದ್ದು, ಹಾಗೋ ಹೀಗೋ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ರು. ಒಂದು ಸಣ್ಣ ಮನೆ ನಿರ್ಮಿಸಿಕೊಂಡು ಜೀವನ ಸಾಗಿಸುತ್ತಾ ಬಂದಿದ್ದು, ಮಗ ದೊಡ್ಡವನಾದ ಮೇಲೆ ಮನೆ ಜವಾಬ್ದಾರಿ ಹೊತ್ತು ಮನೆ ಸಾಗಿಸುತ್ತಿದ್ದ. ಆದರೆ ಈಗ ಮಗನ ಸಾವಿನಿಂದ ಬೀದಿ ಪಾಲಾಗಿರುವ ಕುಟುಂಬಕ್ಕೆ ಜನರಿಂದ ಆರ್ಥಿಕ ಸಹಕಾರದ ನಿರೀಕ್ಷೆಯಲ್ಲಿದೆ. ಸಂಪರ್ಕ ಮಾಡಿ Javeed Mokashi, mobile number 9901459112. Nagesh Naikar, KNN Kannada news, Khanapur.